PC, PSI, SDA, FDA ಮತ್ತು KAS ಪರೀಕ್ಷೆಗಳಿಗೆ ಕರ್ನಾಟಕದ ನದಿಗಳ ಬಗ್ಗೆ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ನದಿ ವ್ಯವಸ್ಥೆಗಳಿವೆ? ಕರ್ನಾಟಕದಲ್ಲಿ ಒಟ್ಟು ಎಷ್ಟು ನದಿ ವ್ಯವಸ್ಥೆಗಳಿವೆ ಅಂದರೆ ಏಳು. ಏಳು ನದಿ ವ್ಯವಸ್ಥೆಗಳಿವೆ. ಅವು ಏಳು ನದಿ ವ್ಯವಸ್ಥೆಗಳು ಮುಂದೆ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅವುಗಳನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ದಕ್ಷಿಣದ ಗಂಗೆ ಎಂದು ಯಾವ ನದಿಗೆ ಕರೆಯುತ್ತಾರೆ? ದಕ್ಷಿಣದ ಗಂಗೆ ಎಂದು ಯಾವ ನದಿಗೆ ಕರೆಯುತ್ತಾರೆ? ಕಾವೇರಿ ನದಿ. ಕಾವೇರಿ ನದಿಗೆ ದಕ್ಷಿಣದ ಗಂಗೆ ಎಂದು ಕರೆಯುತ್ತಾರೆ. ಈ ಕಾವೇರಿ ನದಿಗೆ ಶಿವನಸಮುದ್ರ, ಚುಂಚನಕಟ್ಟೆ, ಹೊಗೆನಕಲ್ ಎಂಬ ಜಲಪಾತಗಳು ಸೃಷ್ಟಿಯಾಗಿವೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಏಷ್ಯಾದ ಮೊದಲ ಜಲ ವಿದ್ಯುತ್ ಯೋಜನೆ ಯಾವುದು? ಏಷ್ಯಾದಲ್ಲಿಯೇ ಮೊದಲ ಜಲ ವಿದ್ಯುತ್ ಯೋಜನೆ ಯಾವುದು ಅಂದರೆ ಅದು ಶಿವನ ಸಮುದ್ರ. ಶಿವನ ಸಮುದ್ರ ಜಲ ವಿದ್ಯುತ್ ಯೋಜನೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಇದೆ. ಇದು ಮಂಡ್ಯ ಜಿಲ್ಲೆಯಲ್ಲಿದ್ದು, ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂದರೆ ಕೆ ಶೇಷಾದ್ರಿ ಅಯ್ಯರ್ ಜಲ ವಿದ್ಯುತ್ ಯೋಜನೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ವಿದ್ಯುತ್ತನ್ನು ಪಡೆದ ಭಾರತದ ಮೊಟ್ಟ ಮೊದಲ ನಗರ ಯಾವುದು? ವಿದ್ಯುತ್ತನ್ನು ಪಡೆದ ಭಾರತದ ಮೊಟ್ಟ ಮೊದಲ ನಗರ ಯಾವುದಪ್ಪ ಅಂದರೆ ಬೆಂಗಳೂರು. ಬೆಂಗಳೂರು ನಗರ ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ವಿದ್ಯುತ್ತನ್ನು ಪಡೆದಿದ್ದೆ. ಅದು ಎಷ್ಟರಲ್ಲಪ್ಪ ಅಂದ್ರೆ 1905ರಲ್ಲಿ ವಿದ್ಯುತ್ತನ್ನು ಪಡೆದಿದ್ದೆ. ಮೈಸೂರು 1906ರಲ್ಲಿ ವಿದ್ಯುತ್ತನ್ನು ಪಡ್ಕೊಂಡೈತಿ. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಮತ್ತು ತಮಿಳುನಾಡುಗಳ ಮಧ್ಯೆ ಗಡಿರೇಖೆಯಾಗಿರುವ ನದಿ ಯಾವುದು? ಕರ್ನಾಟಕ ಮತ್ತು ತಮಿಳುನಾಡು ಎರಡೂ ರಾಜ್ಯಗಳ ಮಧ್ಯೆ ಗಡಿರೇಖೆಯಾಗಿರುವ ನದಿ ಯಾವುದಂದರೆ ಅದು ಮೋಯಾರ್ ನದಿ. ಇದು ಮೊನ್ನೆ KAS ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಪ್ರಶ್ನೆಯಾಗಿದೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಆರನೇ ಕ್ವಶನ್ನು, ಲಕ್ಷ್ಮಣ ತೀರ್ಥ ನದಿ ನಿರ್ಮಿಸಿದ ಜಲಪಾತ ಯಾವುದು? ಲಕ್ಷ್ಮಣ ತೀರ್ಥ ನದಿಯು ಇರುಪ್ಪು ಜಲಪಾತವನ್ನು ನಿರ್ಮಿಸಿದೆ. ಇದು ಕೂಡ ಮೊನ್ನೆ KAS ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ನೆಕ್ಸ್ಟ್, ಲಕ್ಷ್ಮಣ ತೀರ್ಥ ನದಿಯನ್ನು ಅತ್ಯಂತ ಸಿಹಿ ನೀರಿನ ನದಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಏಳನೇ ಕ್ವಶನ್ನು, ಸುವರ್ಣಾವತಿ ನದಿಯ ಇನ್ನೊಂದು ಹೆಸರು. ಸುವರ್ಣಾವತಿ ನದಿಯ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಹೊನ್ನು ಹೊಳೆ ಅಂತ ಕರೀತಾರೆ, ಹೊನ್ನು ಹೊಳೆ. ನೆಕ್ಸ್ಟ್ ಈ ಸುವರ್ಣಾವತಿ ಅಥವಾ ಹೊನ್ನು ಹೊಳೆ ನದಿಯ ಉಪನದಿ ಯಾವುದಪ್ಪ ಅಂದ್ರೆ ಚಿಕ್ಕ ಹೊಳೆ. ಚಿಕ್ಕ ಹೊಳೆ ಇದರ ಉಪನದಿಯಾಗಿರ್ತದೆ. ನೆಕ್ಸ್ಟ್ ಎಂಟನೇ ಕ್ವಶನ್ನು, ಕೃಷ್ಣಾ ನದಿ ಹುಟ್ಟುವ ಸ್ಥಳ ಯಾವುದು? ಕೃಷ್ಣಾ ನದಿಯು ಎಲ್ಲಿ ಹುಟ್ಟುತ್ತದೆ ಅಂತ ಕೇಳ್ಯಾರ. ಎಲ್ಲಪ್ಪ ಅಂದರೆ ಮಹಾರಾಷ್ಟ್ರದ ಮಹಾಬಲೇಶ್ವರ. ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬಲ್ಲಿ ಕೃಷ್ಣಾ ನದಿಯು ಹುಟ್ಟುತ್ತದೆ. ಈ ಕೃಷ್ಣಾ ನದಿಯು ಪೂರ್ವಾಭಿಮುಖವಾಗಿ ಹರಿದು ಕರ್ನಾಟಕ, ಆಂಧ್ರ ಪ್ರದೇಶದ ಹಮಸಲಾದಿವಿಯ ಹತ್ತಿರ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಮೊದಲ ಖಾಸಗಿ ಬ್ಯಾರೇಜ್ ಯಾವುದು? ಕರ್ನಾಟಕದ ಮೊದಲ ಖಾಸಗಿ ಬ್ಯಾರೇಜ್ ಅಂದರೆ ಅದು ಚಿಕ್ಕಪಡಸಲಗಿ ಡ್ಯಾಮ್. ಚಿಕ್ಕಪಡಸಲಗಿ ಡ್ಯಾಮ್, ಇದಕ್ಕೆ ಸಿದ್ದು ನ್ಯಾಮಗೌಡ ಜಲಾಶಯ ಎಂದು ಕೂಡ ಕರೆಯುತ್ತಾರೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಕರ್ನಾಟಕದಲ್ಲಿ ಕಣ್ಣೀರಿನ ನದಿ ಯಾವುದು? ಅದು ದೋಣಿ ನದಿ. ಇಂದು ದೋಣಿ ನದಿಯ ನೀರನ್ನು ಯಾವುದೇ ಹಕ್ಕಿಗಳು, ಪ್ರಾಣಿಗಳು ಕುಡಿಯುವುದಿಲ್ಲ. ಏಕೆ ಎಂದು ಕಮೆಂಟ್ ಮೂಲಕ ತಿಳಿಸಿ.